ಹಾಯ್ ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಪ್ರೀತಿಯ Gadilinga ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಇವತ್ತು ಗುರುವಾರ ಆಗಿರೋದ್ರಿಂದ ಬ್ಯಾಡಗಿಲಿ ಮೆಣಸಿನ್ಕಾಯಿ ಮಾರ್ಕೆಟ್ ನಡೆದಿರುತ್ತೆ. ಸೊ ಇವತ್ತು ಬ್ಯಾಡಗಿ ಮಾರ್ಕೆಟಲ್ಲಿ ಯಾವ ಕಾಯಿ ಯಾವ ಬೆಲೆಗೆ ಮಾರಾಟ ಆದವು ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಅದ್ರ ಜೊತೆಗೇ ಇವತ್ತು ಗುಂಟೂರು ಮಾರ್ಕೆಟಲ್ಲೂ ಕೂಡ ಮಾರ್ಕೆಟ್ ನಡೆದಿರುತ್ತೆ. ಸೊ ಗುಂಟೂರು ಮಾರ್ಕೆಟಲ್ಲೂ ಕೂಡ ಯಾವ ರೀತಿ ಮಾರ್ಕೆಟ್ ನಡೆದಿದೆ ಇವತ್ತು ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನು ಯಾರ್ಯಾರೆಲ್ಲ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಹಾಗಾದರೆ ಮೊದಲನೇದಾಗಿ ಇವತ್ತು ನಾವು ಬ್ಯಾಡಗಿ ಮಾರ್ಕೆಟ್ ನೋಡೋಣ. ಸೊ ಇವತ್ತು ಬ್ಯಾಡಗಿ ಮಾರ್ಕೆಟ್ಗೆ ಹೊಸ ಕಾಯಿ ಎಷ್ಟು ಬಂದಿದ್ದವು, ಎ ಸಿ ಕಾಯಿ ಎಷ್ಟು ಬಂದಿದ್ದು ಮತ್ತು ಅವೆರಡರ ನಡುವೆ ಯಾವ ಕಾಯಿ ಕಾಯಿ ಎಷ್ಟು ಡಿಫ್ರೆನ್ಸ್ ಇದೆ ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಸೊ ಮೊದಲನೇದಾಗಿ ಇವತ್ತು ಹೊಸ ಕಾಯಿ ಬಂದ್ಬಿಟ್ಟು ನಲವತ್ತೈದು ಸಾವಿರ ಚೀಲಗಳು ಹೊಸ ಕಾಯಿ ಬಂದಿದ್ದಾವೆ ಬ್ಯಾಡಗಿ ಮಾರ್ಕೆಟ್ಗೆ. ಇನ್ನು ಎ ಸಿ ಕಾಯಿಗಳು ಕೇವಲ ಹತ್ತು ಸಾವಿರ ಚೀಲಗಳು ಮಾತ್ರ ಮಾರ್ಕೆಟ್ಗೆ ಬಂದಿದ್ದಾವೆ. ಯಾಕೆ ಎ ಸಿ ಕಾಯಿ ದಿನೇ ದಿನ ಕಡಿಮೆ ಆಗ್ತಾ ಇದೆ ಅನ್ನೋದಕ್ಕೂ ನಿಮಗೆ ಉದಾಹರಣೆ ಕೊಡ್ತೇನೆ, ಓಕೆನಾ? ಸೊ ಮೊದಲನೇದಾಗಿ ನಾವು ರೇಟ್ ತಿಳ್ಕೊಳ್ಳೋಣ, ಕೊನೆಯದಾಗಿ ನಿಮಗೆ ತಿಳಿಸ್ಕೊಡ್ತೇನೆ. ಹೊಸ ಕಾಯಿ ಡಬ್ಬಿ ಡಿಲಿಕ್ಸ್ ಅಂದರೆ ಡಿಲಿಕ್ಸ್ ಕಾಯಿ ಡಬ್ಬಿ ಬಂದ್ಬಿಟ್ಟು ಮೂವತ್ತೆರಡು ಸಾವಿರದಿಂದ ಹಿಡಿದು ಮೂವತ್ತೈದು ಸಾವಿರದವರೆಗೂ ಮಾರಾಟ ಆಗಿದೆ. ಇನ್ನು ಎ ಸಿ ಕಾಯಿ ಡಬ್ಬಿ ಬೆಸ್ಟ್ ಬಂದ್ಬಿಟ್ಟು ಹದಿನೆಂಟು ಸಾವಿರದಿಂದ ಹಿಡಿದು ಇಪ್ಪತ್ತೊಂದು ಸಾವಿರದವರೆಗೂ ಮಾರಾಟ ಆಗಿದೆ. ನೋಡಿ, ಹೊಸ ಕಾಯಿ ಟಾಪ್ ಡಿಲಿಕ್ಸ್ ಕಾಯಿ ಬಂದ್ಬಿಟ್ಟು ಮೂವತ್ತೆರಡರಿಂದ ಮೂವತ್ತೈದು ಸಾವಿರದವರೆಗೂ ನಡೀತಿದೆ. ಡಬ್ಬಿ ಬೆಸ್ಟು ಎ ಸಿ ಕಾಯಿ ಬಂದ್ಬಿಟ್ಟು ಹದಿನೆಂಟು ಸಾವಿರದಿಂದ ಇಪ್ಪತ್ತೊಂದು ಸಾವಿರ ನಡೀತಿದೆ. ಎಷ್ಟು ಡಿಫ್ರೆನ್ಸ್ ಇದೆ ನೋಡಿ, ಹತ್ತು ಸಾವಿರ ಡಿಫ್ರೆನ್ಸ್ ಇದೆ ಎ ಸಿ ಕಾಯಿಗೂ ಮತ್ತು ಡಬ್ಬಿ ಹೊಸ ಕಾಯಿಗೂ. ಇನ್ನು ಡಬ್ಬಿ ಬೆಸ್ಟ್ ಬಂದ್ಬಿಟ್ಟು ಇಪ್ಪತ್ತಾರರಿಂದ ಇಪ್ಪತ್ತೊಂಬತ್ತು ಸಾವಿರ ಇದೆ. ಹೊಸ ಕಾಯಿ ಬೆಸ್ಟ್ ಅಂದರೆ ಚೆನ್ನಾಗಿರ್ತಕ್ಕಂಥ ಕ್ವಾಲಿಟಿ ಬಂದ್ಬಿಟ್ಟು ಇಪ್ಪತ್ತಾರರಿಂದ ಇಪ್ಪತ್ತೊಂಬತ್ತು ಸಾವಿರ ನಡೀತಾ ಇದೆ ಡಬ್ಬಿದು. ಇನ್ನು ಡಬ್ಬಿ ಎ ಸಿ ಕಾಯಿ ಮೀಡಿಯಂ ಬೆಸ್ಟ್ ಬಂದ್ಬಿಟ್ಟು ಹದಿನಾರರಿಂದ ಹದಿನೇಳು ಸಾವಿರ ನಡೀತಾ ಇದೆ, ಓಕೆನಾ? ಎ ಸಿ ಹದಿನಾರರಿಂದ ಹದಿನೇಳು ಮೀಡಿಯಂ ಬೆಸ್ಟ್ ಡಬ್ಬಿ. ಇನ್ನು double five three one best ಬಂದ್ಬಿಟ್ಟು, ಇದು ಗಮನದಲ್ಲಿರಲಿ, ಹೊಸ ಕಾಯಿ double five three one best ಹೊಸ ಕಾಯಿ ಒಂಬತ್ತು ಸಾವಿರದ ಐದುನೂರಿಂದ ಹಿಡಿದು ಹದಿಮೂರು ಸಾವಿರದವರೆಗೂ ಮಾರಾಟ ಆಗಿದೆ. ಟಾಪ್ ಹದಿಮೂರು ಸಾವಿರ ಹೊಸ ಕಾಯಿ ಹೈಯೆಸ್ಟ್ ರೇಟ್. ಇನ್ನು A C double five three one ಬಂದ್ಬಿಟ್ಟು ಒಂಬತ್ತು ಸಾವಿರದಿಂದ ಹಿಡಿದು ಹನ್ನೊಂದು ಸಾವಿರದ ಐದುನೂರು ಹೈಯೆಸ್ಟ್ ಎ ಸಿ ಕಾಯಿ. ಇವತ್ತು ಹತ್ತು ಸಾವಿರ ಏನು ಚೀಲಗಳು ಬಂದಿದಾವಲ್ಲ ಅದರಲ್ಲಿ ಹನ್ನೊಂದು ಸಾವಿರದ ಐದುನೂರು ಎ ಸಿದ ಹೈಯೆಸ್ಟ್ ಮಾರ್ಕೆಟ್ ಆಗಿದೆ ಡಬಲ್ ಫೈವ್ ತ್ರೀ ಒನ್. ಇನ್ನು ಕೆ ಡಿ ಎಲ್ ಅಂದರೆ ಕಡ್ಡಿಗೆ ಅಂತ ಹೇಳ್ತೀವಲ್ಲ, ಕೆ ಡಿ ಎಲ್ ಅಂದರೆ ಕಡ್ಡಿ ನೆನ್ಪಿಟ್ಕೊಳ್ಳಿ. So K D L deluxe ಕಾಯಿ ಬಂದ್ಬಿಟ್ಟು ಇಪ್ಪತ್ತೆಂಟು ಸಾವಿರದಿಂದ ಹಿಡಿದು ಮೂವತ್ತೊಂದು ಸಾವಿರದವರೆಗೂ ಮಾರಾಟ ಆಗಿದೆ ಹೊಸ ಕಾಯಿ ಇದು. ಕೆ ಡಿ ಎಲ್ ಡಿಲಿಕ್ಸ್ ಇಪ್ಪತ್ತೆಂಟರಿಂದ ಮೂವತ್ತೊಂದು ಸಾವಿರ ಹೊಸ ಕಾಯಿ, ಓಕೆನಾ? ಇನ್ನು ಅದೇ K D L A C ಬ ಎ ಸಿ ಕಾಯಿ ನೋಡೋದಾದರೆ ಹದಿನಾಲ್ಕು ಸಾವಿರದಿಂದ ಹಿಡಿದು ಹದಿನಾರು ಸಾವಿರದವರೆಗೂ ಮಾರಾಟ ಆಗಿದೆ, ಓಕೆನಾ? ಕೆ ಡಿ ಎಲ್ ಕಡ್ಡಿ ಎ ಸಿ ಹದಿನಾಲ್ಕರಿಂದ ಹದಿನಾರು, ಹೊಸ ಕಾಯಿ ಇಪ್ಪತ್ತೆಂಟರಿಂದ ಮೂವತ್ತೊಂದು. ಅದೇ K D L best best quality ಬಂದ್ಬಿಟ್ಟು ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಸಾವಿರ ಮಾರಾಟ ಆಗಿದೆ. ಇನ್ನು two zero four three Syngenta ಹೊಸ ಕಾಯಿ ಹತ್ತರಿಂದ ಹದಿಮೂರು ಸಾವಿರ ಮಾರಾಟ ಆಗಿದೆ. ಇನ್ನು two zero four three A C ಕಾಯಿ ನೋಡೋದಾದರೆ ಸೇಮ್ ಹತ್ತರಿಂದ ಹದಿಮೂರು ಸಾವಿರ ಮಾರಾಟ ಆಗಿದೆ, ಓಕೆನಾ? ಸೊ ಇಲ್ಲಿ ನಾವು ಏನು ನಿಮಗೆ ಹೇಳ್ತಾ ಇದ್ದೀನಲ್ಲ, ಎ ಸಿ ಕಾಯಿ ಯಾಕೆ ಒಂದು ಮೂವತ್ತು ಸಾವಿರ ನಲ್ವತ್ತು ಸಾವಿರ ಬರ್ತಾಯಿದ್ವಿ, ಈಗ ಬರ್ತಾ ಬರ್ತಾ ಯಾಕೆ ಕಡಿಮೆ ಆಗ್ತಾ ಇದಾವೆ ಅಂದರೆ, ಈಗ ಹೊಸ ಕಾಯಿ ಬಿ ಜಾಸ್ತಿ ಬರೋದ್ರಿಂದ ಮಾರ್ಕೆಟ್ಗೆ ಈ ಸಾರಿ ನಮ್ಮ ನಮ್ಮ ಕಡೆ ನಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಭಾಳಷ್ಟು ಮಚ್ಚೆಗಾಯಿ ಜಾಸ್ತಿ ಆಗಿದೆ, ಅಂದರೆ ಕೇಡ್ಗಾಯಿ ಜಾಸ್ತಿ ಬರ್ತಾ ಇದ್ದಾವೆ. ಒಂದು ಎಕರೆಗೆ ಏನಿಲ್ಲ ಅಂದ್ರೆ ನೂರು ಪರ್ಸೆಂಟಲ್ಲಿ ಎಪ್ಪತ್ತು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಕೇಡ್ಗಾಯಿ, ಇನ್ನು ಮೂವತ್ತು ಪರ್ಸೆಂಟ್ ಒಳ್ಳೆ ಬರ್ತಾ ಇದ್ದಾವೆ. ಈ ವರ್ಷ ಈ ವರ್ಷ ಏನು ಮಾರ್ಕೆಟ್ ಮುಗಿದ್ಮೇಲೆ ಹೊಸ ಕಾಯಿಗೆ ಅಲ್ಲ ಎ ಸಿಲಿರ್ತಕ್ಕಂಥ ಕಾಯಿಗೆ ಸ್ವಲ್ಪ ರೇಟ್ ಜಾಸ್ತಿ ಬರುತ್ತೆ ಅಂತೇಳಿ ಏನು ಮಾಡಿದಾರಪ್ಪ ಅಂದರೆ ಎ ಸಿಗಳ ಕಾಯಿನ ಮಾರ್ಕೆಟ್ಗೆ ತರ್ತಾ ಇಲ್ಲ, ಓಕೆನಾ. ಈ ಸರಿ ಮಾರ್ಕೆಟೆಲ್ಲ ಆದಮೇಲೆ ಮತ್ತೆ ನೆಕ್ಸ್ಟ್ ಈಗ ನಮ್ಮದೆಲ್ಲ ಬೆಳೆ ಆದಮೇಲೆ ಬರುತ್ತಲ್ಲ, ಆವಾಗ ರೇಟ್ ಜಾಸ್ತಿ ಇರುತ್ತೆ ಒಳ್ಳೆ ಕಾಯಿಗೆ ಅಂತೇಳಿ ಎ ಸಿಲಿರ್ತಕ್ಕಂಥ ಕಾಯಿಗಳನ್ನು ಮಾರ್ಕೆಟ್ಗೆ ತರ್ತಾ ಇಲ್ಲ, ಅಲ್ಲೇ ಇಡ್ತಾ ಇದ್ದಾರೆ. ಆದರೂ ಕೂಡ ರೇಟ್ ಗಿಡ್ತಾ ಇರೋ ನೋಡಿ, ಹತ್ತು ಸಾವಿರ ಚೀಲಗಳು ಬಂದರೆ ಇವತ್ತು ಏಳು ಸಾವಿರ ಮಾತ್ರ ಮಾರಾಟ ಆಗಿದೆ, ಇನ್ನು ಮೂರು ಸಾವಿರ ಮತ್ತೆ ಹಿಂದೆ ಕೆ ಸಿಲೇ ಇಟ್ಕೊಂಡಿದ್ದಾರೆ, ಓಕೆನಾ. ಇನ್ನು ಗುಂಟೂರು ಮಾರ್ಕೆಟ್ ನೋಡೋಣ. ಸೊ ಗುಂಟೂರು ಮಾರ್ಕೆಟಲ್ಲಿ ಇವತ್ತು ಎ ಸಿ ಅರವತ್ತರಿಂದ ಎಪ್ಪತ್ತು ಸಾವಿರ ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಇನ್ನು ಹೊಸ ಕಾಯಿ ಆರು ಸಾವಿರದಿಂದ ಏಳು ಸಾವಿರ ಮಾತ್ರ ಬಂದಿದ್ದಾವೆ, ಓಕೆನಾ. ಇನ್ನು ನೋಡಿ ಗುಂಟೂರು ಮಾರ್ಕೆಟಲ್ಲಿ ಎ ಸಿ ಅರವತ್ತರಿಂದ ಎಪ್ಪತ್ತು ಸಾವಿರ ಜಾಸ್ತಿ ಬಂದಿದೆ, ನೀವು ಕಾಯಿ ಹೊಸ ಕಾಯಿ ಆರರಿಂದ ಏಳು ಸಾವಿರ ಮಾತ್ರ ಬಂದಿದೆ. ಬ್ಯಾಡಗಿ ಮತ್ತು ಗುಂಟೂರಿಗೆ ಉಲ್ಟಾ ಉಲ್ಟಾ ಆಗಿದೆ. ಬಟ್ ತೇಜ ಹೊಸ ಕಾಯಿ ನೋಡೋದಾದರೆ ಹದಿಮೂರು ಸಾವಿರದಿಂದ ಹಿಡಿದು ಹದಿನಾರು ಸಾವಿರದ ಮುನ್ನೂರು ರೂಪಾಯಿ ಮಾರಾಟ ಆಗಿದೆ ಹೊಸ ಕಾಯಿ. ಎ ಸಿ ಕಾಯಿ ನೋಡೋದಂದರೆ ಹನ್ನೆರಡು ಸಾವಿರದ ಐದುನೂರಿಂದ ಹಿಡಿದು ಹದಿನಾರು ಸಾವಿರ ಮಾರಾಟ ಆಗಿದೆ, ಮುನ್ನೂರು ರೂಪಾಯಿ ಡಿಫ್ರೆನ್ಸ್. ಎ ಸಿ ಕಡಿಮೆ ಇದೆ ಮುನ್ನೂರು ರೂಪಾಯಿ. ಇನ್ನು ತ್ರೀ ಡಬಲ್ ಫೈವ್ ಬ್ಯಾಡಗಿ ಹೊಸ ಕಾಯಿ ನೋಡೋದಾದರೆ ಹತ್ತರಿಂದ ಹನ್ನೆರಡು ಸಾವಿರ ಮಾರಾಟ ಆಗಿದೆ. ಇನ್ನು three double five Byadgi A C ಕಾಯಿ ನೋಡೋದಾದರೆ ಒಂಬತ್ತರಿಂದ ಹನ್ನೆರಡು ಸಾವಿರ ಮಾರಾಟ ಆಗಿದೆ. ಇನ್ನು ಸಿಜೆಂಟ ಬ್ಯಾಡಗಿ ನೋಡೋದಾದರೆ ಎ ಸಿದು ಒಂಬತ್ತರಿಂದ ಹದಿಮೂರು ಮಾರಾಟ ಆಗಿದೆ ಎ ಸಿ ಸಿಜೆಂಟ್ ಬ್ಯಾಡಗಿ. ಇನ್ನು ಹೊಸ ಕಾಯಿ ಸಿಜೆಂಟ ಬ್ಯಾಡಗಿ ಹತ್ತರಿಂದ ಹದಿಮೂರು ಮಾರಾಟ ಆಗಿದೆ, ಸೇಮ್ ರೇಟ್ ಇದೆ. ಇನ್ನು ಡಿ ಡಿ ನೋಡೋದಾದರೆ ಎ ಸಿದು ಹತ್ತರಿಂದ ಹದಿಮೂರು ಮಾರಾಟ ಆಗಿದೆ. ಹೊಸ ಕಾಯಿ ಕೂಡ ಹನ್ನೆರಡರಿಂದ ಹದಿನೈದು ಮಾರಾಟ ಆಗಿದೆ. ನೋಡಿ ಹೊಸ ಕಾಯಿ ಎರಡು ಸಾವಿರ ಜಾಸ್ತಿ ಡಿಫ್ರೆನ್ಸ್ ಇದೆ, ಹೊಸ ಕಾಯಿಗೆ ಎರಡು ಸಾವಿರ ಜಾಸ್ತಿ ಐತೆ, ಓಕೆನಾ. ಇನ್ನು ಟೂ ಸೆವೆನ್ ತ್ರೀ ಕುಬೇರ ನೋಡೋದಾದರೆ ಎ ಸಿದು ಒಂಬತ್ತರಿಂದ ಹನ್ನೊಂದು ಸಾವಿರ ಇದೆ. ಹೊಸ ಕಾಯಿದು A C two seven three and Kubera ಹೊಸ ಕಾಯಿದು ಹತ್ತರಿಂದ ಹನ್ನೆರಡು ಸಾವಿರ ಇದೆ. ಇನ್ನು two zero four three A C ಕಾಯಿ ಹತ್ತರಿಂದ ಹನ್ನೆರಡು ಸಾವಿರ ಇದೆ. ಟೂ ಜೀರೋ ಫೋರ್ ತ್ರೀ ಹೊಸ ಕಾಯಿ ಕೂಡ ಹತ್ತರಿಂದ ಹನ್ನೆರಡು ಇದೆ, ಓಕೆನಾ. ಇನ್ನು ಬಂಗಾರಮಂಡ್ ಬುಲೆಟ್ ಎ ಸಿ ಕಾಯಿ ನೋಡೋದಾದರೆ ಒಂಬತ್ತರಿಂದ ಹದಿಮೂರು ಸಾವಿರದ ಐನೂರವರೆಗೂ ಮಾರಾಟ ಆಗಿದೆ, ಓಕೆನಾ. ಸೊ ಇದಿಷ್ಟು ಗುಂಟೂರು ಮತ್ತು ಬ್ಯಾಡಗಿ ಮಾರ್ಕೆಟ್ ನಿಮಗೆ ಸಂಪೂರ್ಣವಾಗಿ ಇವತ್ತಿನ ಮಾಹಿತಿಯನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರದಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.